ಜನನಿ ನ್ಯೂಸ್ ಚಾನೆಲ್ಗೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡುವ ಮೂಲಕ ನಮ್ಮ ಚಾನೆಲ್ಗೆ ಸಹಕರಿಸಿ. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಹರೀಚಿ.
ದಿವಸ ನಮ್ಮ ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯಿತಿಯಲ್ಲಿ ಅಧ್ಯಕ್ಷರು ಅಧಿಕಾರವನ್ನ ವಹಿಸಿಕೊಂಡಿದ್ದಾರೆ. ಅವರಿಗೆ ನಮ್ಮ ಪಂಚಾಯಿತಿ ಎಲ್ಲ ಸಿಬ್ಬಂದಿ ಕಡೆಯಿಂದ ಅಭಿನಂದನೆಗಳನ್ನು ಸಲ್ಲಿಸಿ, ಅವರು ಒಳ್ಳೆ ಕಾರ್ಯಗಳನ್ನ ಮಾಡಿ ಒಳ್ಳೆ ಹೆಸರನ್ನು ಗಳಿಸ್ಬೇಕಂತ ನಾನು ಈ ಮೂಲಕ ತಮ್ಮ ಅವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ.
ಈ ಒಂದು ಎನ್ ಜಿ ಹುಲ್ಕೂರು ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಕುಟುಂಬ ಸದಸ್ಯರಾದ ಭವಾನಿಯವರು ಅಧ್ಯಕ್ಷರಾಗಿ ಅಧಿಕಾರವನ್ನು ವಹಿಸಿಕೊಂಡಿದ್ದಾರೆ. ಈ ಒಂದು ಅಧಿಕಾರಕ್ಕೆ ವಹಿಸಿಕೊಳ್ಳೋಕೆ ಸಹಕಾರ ನೀಡಿದಂಥ ಮಾನ್ಯ ಶಾಸಕರಾದ ರೂಪಕಲಾ ಶಶಿಧರ್ ಮೇಡಮ್ ಅವರು, ಮಾನ್ಯ ಡಿಸಿ ಬ್ಯಾಂಕ್ ಮಾಜಿ ಅಧ್ಯಕ್ಷರಾದಂಥ ಬ್ಯಾಲಳ್ಳಿ ಗೋವಿಂದಗೌಡರು, ಅದೇ ರೀತಿಯಾಗಿ ವಿವೇಕಾನಂದ ಸ್ವಾಮಿ ವಿವೇಕಾನಂದ ಶಾಲೆಯ ಪ್ರಾಂಶುಪಾಲರಾದ ಭಾರ್ಗವರಾಮ್ ಅವರು, ಬಾಗಿ ನಮ್ಮ ಮಾರ್ಗದರ್ಶಕರು, ನಮ್ಮ ಸ್ನೇಹಿತರಾದ ಮುರಳಿ ಅವರು, ಈ ಒಂದು ಗ್ರಾಮ ಪಂಚಾಯತಿಯ ಯುವಕ ಕಣ್ಮಣಿ, ನಮ್ಮ ಕಾಂಗ್ರೆಸ್ ಹಿರಿಯ ನಾಯಕರಾದ ಮೈಕ್ ಸೆಟ್ ನಾರಾಯಣಸ್ವಾಮಿ ಅವರು, ಕೊತ್ತೂರು ನಾರಾಯಣಸ್ವಾಮಿ ಅವರು ಕೂಡ ಈ ಒಂದು ನಾವು ಅವರ ಮಾರ್ಗದರ್ಶನದಲ್ಲಿ ಈ ಎಲ್ಲ ಗ್ರಾಮ ಪಂಚಾಯತ್ ಸಹಕಾರದಿಂದ ಈ ದಿನ ಅಧಿಕಾರವನ್ನು ವಹಿಸಿಕೊಂಡು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಏನೇನು ನಮ್ಮ ಗ್ರಾಮ ಪಂಚಾಯತಿಗೆ 14 ಗ್ರಾಮಗಳು ಒಳಪಡಿತ್ತು. ಅದರಲ್ಲಿ ಶಾಲೆಗಳಿಂದ ಹಿಡಿದು ರಸ್ತೆಗಳಿಂದ ಕುಡಿಯುವ ನೀರಿನ ಸಮಸ್ಯೆ ಇರ್ಬೋದು, ಬೀದಿ ದೀಪಗಳಿರ್ಬೋದು, ಎಲ್ಲ ರೀತಿಯ ಅಭಿವೃದ್ಧಿ ಕಾರ್ಯಗಳಲ್ಲಿ ಅಭಿವೃದ್ಧಿ ಮಾಡ್ತಾ ಈ ಒಂದು ಪಂಚಾಯತಿಯನ್ನ ತಾಲೂಕು ಮಟ್ಟದಲ್ಲೇ ಒಂದು ಮಾದರಿ ಗ್ರಾಮ ಪಂಚಾಯತಿಯಾಗಿ ತೀರ್ಸಿ ಅಭಿವೃದ್ಧಿ ಪಡಿಸ್ತೀವಿ ಅಂತ ಹೇಳ್ಬಿಟ್ಟು ತಮ್ಮ ಮೂಲಕ ಎಲ್ಲರಿಗೂ ಆಶ್ವಾಸನೆ ನೀಡ್ತಾ ಇದ್ದೀವಿ.
ಇವತ್ತಿನ ದಿನ ಭವಾನಿ ಮೇಡಮ್ ಅವರು ಅಧಿಕಾರ ಸ್ವೀಕಾರ ಮಾಡಿದ್ದಾರೆ. ಇವತ್ತಿಂದ ಹಿಡಿದು ಇನ್ನು ನಮ್ಮ ಗ್ರಾಮ ಪಂಚಾಯಿತಿ ಅವಧಿ ಬಂದು ಒಂದು 11ರಿಂದ 12 ತಿಂಗಳು ಇರುತ್ತೆ ಅಷ್ಟೇ. ಈ ಅವಧಿಯಲ್ಲಿ ತುಂಬ ಡೆವಲಪ್ ಮಾಡಬೇಕು ಅಂತ ಹೇಳ್ಬಿಟ್ಟು ನಾವು ಸರ್ವ ಸದಸ್ಯರೆಲ್ಲ ಅವ್ರಿಗೆ ಸಹಕಾರ ನೀಡಿ ಎಲ್ಲ ಹಳ್ಳಿಗಳಲ್ಲಿ ಕುಡಿಯೋ ನೀರಿಂದ ಸ್ವಚ್ಛತೆ, ಬೀದಿ ದೀಪಗಳು ಮತ್ತು ಈ ಸ್ಕೂಲುಗಳಲ್ಲಿ ಸ್ವಲ್ಪ ಪ್ರಾಬ್ಲಮ್ಸ್ ಇದೆ ಅಂತ ಹೇಳ್ಬಿಟ್ಟು ಮಕ್ಕಳ ಗ್ರಾಮ ಸಭೆಯಲ್ಲಿ ಇವತ್ತು ತಿಳಿಸಿದ್ದಾರೆ. ಎಲ್ಲ ಸ್ಕೂಲ್ಗಳಿಗೂ ವಿಸಿಟ್ ಕೊಟ್ಟು ಎಲ್ಲ ಸ್ಕೂಲ್ಗಳಿಂದ ಹಿಡಿದು ಬೀದಿ ದೀಪಗಳು ಎಲ್ಲ ರೀತಿಯ ಸೌಲಭ್ಯಗಳನ್ನು ಮಾಡೋಕ್ಕೆ ನಾವು ಮುಂದಾಗ್ತೀವಿ. ನಮ್ಮ ಸಹಕಾರ ಅಧ್ಯಕ್ಷರಿಗೆ ಇರುತ್ತೆ.